ಇಂದು ಜೂನ್ ಇಪ್ಪತ್ತೇಳು, ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನನ್ನ ಸಮಯವನ್ನು ಅಮೂಲ್ಯವಾದ ಸ್ಮರಣೆ ಮತ್ತು ಸೇವೆಯಲ್ಲಿ ಕಳೆಯುತ್ತೇನೆ. ನಾನು ಮನುಷ್ಯನಿಂದ ದೇವತೆಯಾಗಿ ಪರಿವರ್ತನೆಯಾಗುತ್ತಿದ್ದೇನೆ. ನನ್ನೊಳಗಿನ ಎಲ್ಲ ಅಶುಭ ಗುಣಗಳನ್ನು ಬಾಬಾ ದಯೆಯಿಂದ ತ್ಯಜಿಸುತ್ತಾ ಶುದ್ಧ ರೂಪ ತಾಳುತ್ತೇನೆ. ಪ್ರತಿಯೊಂದು ಸನ್ನಿವೇಶದಲ್ಲೂ ನಾನು ಕೋಪದಿಂದ ಮುಕ್ತನಾಗಿರುತ್ತೇನೆ. ನಾನು ಯಾವುದೇ ಆತ್ಮಕ್ಕೆ ಎಂದಿಗೂ ದುಃಖವನ್ನುಂಟು ಮಾಡುವುದಿಲ್ಲ. ನಾನು ತಂದೆಯ ಶ್ರೀಮತವನ್ನು ಪ್ರೀತಿ ಮತ್ತು ಶಿಸ್ತಿನಿಂದ ಅನುಸರಿಸುತ್ತೇನೆ. ನನ್ನ ಬುದ್ಧಿಯು ದೇವತೆಯಾಗುವ ಗುರಿಯ ಮೇಲೆ ಸ್ಥಿರವಾಗಿದೆ. ನಾನು ನಡೆಯುವಾಗ, ಕೆಲಸ ಮಾಡುವಾಗ ಮತ್ತು ಅಡುಗೆ ಮಾಡುವಾಗ ಬಾಬಾನನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ನನ್ನನ್ನು ಮುಳ್ಳಾಗಿ ಅಲ್ಲ, ಪರಿಮಳಯುಕ್ತ ಹೂವಿನಂತೆ ನೋಡುತ್ತೇನೆ. ನನ್ನ ಪರಿವರ್ತನೆ ಪರಮಾತ್ಮನ ದಿವ್ಯ ಆಶೀರ್ವಾದದ ಫಲವಾಗಿದೆ. ನಾನು ನಿರಂತರವಾಗಿ ಮಾನವನಿಂದ ದೈವಿಕ ರೂಪಕ್ಕೆ ವರ್ಗಾವಣೆಯಾಗುತ್ತಿದ್ದೇನೆ. ಬಾಬಾರ ಸ್ಮರಣೆಯ ಮೂಲಕ ನಾನು ಹಗುರವಾಗಿ ಮತ್ತು ಮುಕ್ತನಾಗಿರುತ್ತೇನೆ. ನಾನು ಎಂದಿಗೂ ಗಾಸಿಪ್ನಲ್ಲಿ ಒಂದು ಕ್ಷಣವೂ ವ್ಯರ್ಥ ಮಾಡುವುದಿಲ್ಲ. ನಾನು ನನ್ನ ಸಮಯವನ್ನು ಪವಿತ್ರ ಮತ್ತು ದೈವಿಕವೆಂದು ಗೌರವಿಸುತ್ತೇನೆ. ನನ್ನ ಆಲೋಚನೆಗಳು ಉನ್ನತ ಮತ್ತು ಜ್ಞಾನದಿಂದ ತುಂಬಿವೆ. ಬಾಬಾ ನನ್ನ ಶಾಶ್ವತ ಶಸ್ತ್ರಚಿಕಿತ್ಸಕ, ಅವರು ನನ್ನ ಆತ್ಮವನ್ನು ಗುಣಪಡಿಸುತ್ತಾರೆ. ಬಾಬಾರನ್ನು ಸ್ಮರಿಸುವ ಮೂಲಕ ನನಗೆ ಇಪ್ಪತ್ತೊಂದು ಜನ್ಮಗಳ ಆರೋಗ್ಯ ಸಿಗುತ್ತದೆ. ನನ್ನ ಆತ್ಮವು ಅವಿನಾಶಿ, ನಾನು ಶಾಶ್ವತವಾಗಿ ಶಾಂತಿಯುತ. ನಾನು ಶುದ್ಧ ಮತ್ತು ಶಕ್ತಿಶಾಲಿ ಆತ್ಮ. ಸ್ಮರಣೆಯು ನನ್ನನ್ನು ರೋಗಮುಕ್ತ ಮತ್ತು ಕರ್ಮಮುಕ್ತನನ್ನಾಗಿ ಮಾಡುತ್ತದೆ. ನಾನು ನನ್ನ ಶುದ್ಧ ಕಂಪನಗಳ ಮೂಲಕ ಜಗತ್ತಿಗೆ ಸೇವೆ ಸಲ್ಲಿಸುತ್ತೇನೆ. ನಾನು ಎಲ್ಲರನ್ನೂ ಆತ್ಮಪ್ರಜ್ಞೆಯ ದೃಷ್ಟಿಯಿಂದ ನೋಡುತ್ತೇನೆ. ನಾನು ನನ್ನ ದೇಹವನ್ನು ದೈವಿಕ ಸೇವೆಗೆ ಸಾಧನವಾಗಿ ಬಳಸುತ್ತೇನೆ. ಕೆಟ್ಟ ಲಕ್ಷಣಗಳು ನನ್ನ ಮೇಲೆ ಪ್ರಭಾವ ಬೀರಲು ನಾನು ಬಿಡುವುದಿಲ್ಲ. ನಾನು ಅಂತರ್ಮುಖಿ ಮತ್ತು ಆತ್ಮಪ್ರಜ್ಞೆಯಲ್ಲಿಯೇ ಇರುತ್ತೇನೆ. ನನ್ನ ಮಾತುಗಳು ಜ್ಞಾನದ ರತ್ನಗಳಾಗಿವೆ. ಅವು ಯಾರಿಗೂ ನೋವುಂಟು ಮಾಡುವ ಕಲ್ಲುಗಳಲ್ಲ.
ನನ್ನ ಮನಸ್ಸು ಶಾಂತ ಮತ್ತು ಜ್ಞಾನಮಯ ವಾತಾವರಣವನ್ನು ಆಯ್ಕೆ ಮಾಡುತ್ತದೆ. ನಾನು ಸ್ಮರಣೆ ಮತ್ತು ಸೇವೆಯ ಮೂಲಕ ಅಜ್ಞಾತವನ್ನು ದಾನ ಮಾಡುತ್ತೇನೆ. ನನ್ನ ಕ್ರಿಯೆಗಳು ಬಾಬಾರ ಸ್ಮರಣೆಯಿಂದ ಪರಿಶುದ್ಧವಾಗುತ್ತಿವೆ. ನಾನು ದೃಢನಿಶ್ಚಯದಿಂದ ಪ್ರಯತ್ನದ ಏಣಿಯನ್ನು ಏರುತ್ತೇನೆ. ನನ್ನ ಪ್ರಯತ್ನಗಳು ಜಗತ್ತಿಗೆ ವಿಜಯದ ಕೂಗುಗಳನ್ನು ತರುತ್ತವೆ. ದೇವರ ಬೋಧನೆಗಳ ಮೂಲಕ ನಾನು ಭೂಗೋಳದ ಯಜಮಾನನಾಗುತ್ತೇನೆ. ನಾಟಕ ಮತ್ತು ಅದರಲ್ಲಿ ನನ್ನ ಪಾತ್ರವನ್ನು ನಾನು ಗುರುತಿಸುತ್ತೇನೆ. ನಾನು ದಯೆ ಮತ್ತು ಆಧ್ಯಾತ್ಮಿಕ ಘನತೆಯಿಂದ ಮಾತನಾಡುತ್ತೇನೆ. ನಾನು ಯಾವಾಗಲೂ ಬಾಬಾರವರ ಮಧುರವಾದ ಸೂಚನೆಗಳನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ದೇಹಪ್ರಜ್ಞೆಯ ದೃಷ್ಟಿಯಿಂದ ಪ್ರಭಾವಿತನಾಗುವುದಿಲ್ಲ. ನನ್ನ ಆತ್ಮದ ಸಂಕಲ್ಪಗಳು ದೈವಿಕ ಸಂಸ್ಕಾರಗಳ ಬೆಳವಣಿಗೆಗೆ ಅರ್ಪಿತವಾಗಿವೆ. ನಿರಂತರ ಪ್ರಯತ್ನದ ಮೂಲಕ ನಾನು ತಂದೆಗೆ ಸಮಾನನಾಗುತ್ತೇನೆ. ಈ ಉನ್ನತ ಅಧ್ಯಯನದ ಮೂಲಕ ನಾನು ಉನ್ನತ ಸ್ಥಾನಮಾನವನ್ನು ಗಳಿಸುತ್ತೇನೆ. ನಾನು ಬೆಳಕು ಮತ್ತು ಸತ್ಯವನ್ನು ಹರಡಲು ಬಾಬಾರ ಸಾಧನ. ಬಾಬಾರ ಸ್ಮರಣೆಯಲ್ಲಿ ಉಳಿಯುವ ಮೂಲಕ ನಾನು ಅನಾರೋಗ್ಯವನ್ನು ಜಯಿಸುತ್ತೇನೆ. ನಾನು ಎಲ್ಲ ರೀತಿಯ ವ್ಯರ್ಥ ಚಿಂತನೆಯನ್ನು ತ್ಯಜಿಸುತ್ತೇನೆ. ನಾನು ಸಮಯವನ್ನು ನನ್ನ ಅತ್ಯಂತ ಅಮೂಲ್ಯ ಆಸ್ತಿ ಎಂದು ಗೌರವಿಸುತ್ತೇನೆ. ಎಲ್ಲ ಬಾಹ್ಯ ಅವ್ಯವಸ್ಥೆಯ ನಡುವೆ ನಾನು ಶಾಂತಿಯುತವಾಗಿರುತ್ತೇನೆ. ನಾನು ಎಲ್ಲ ಸಂವಹನಗಳಲ್ಲಿ ಆತ್ಮಪ್ರಜ್ಞೆಯ ಅರಿವಿನ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ಮತ್ತೊಮ್ಮೆ ದೇವತೆಯಾಗುವ ಆತ್ಮ. ನಾನು ನನ್ನ ಸ್ಮರಣೆಯ ಮೂಲಕ ಅವಿನಾಶಿ ದಾನಗಳನ್ನು ನೀಡುತ್ತೇನೆ. ನಾನು ಇತರರಿಂದ ನಕಾರಾತ್ಮಕತೆಯನ್ನು ಹೀರಿಕೊಳ್ಳುವುದಿಲ್ಲ. ನಾನು ಇತರರನ್ನು ಕರುಣಾಮಯಿ ಮತ್ತು ಶುದ್ಧ ದೃಷ್ಟಿಯಿಂದ ನೋಡುತ್ತೇನೆ. ನನ್ನ ಶಕ್ತಿಯು ನನ್ನ ಸುತ್ತಲಿನ ಎಲ್ಲರನ್ನೂ ಮೇಲಕ್ಕೆತ್ತುತ್ತದೆ. ನಾನು ಪರಮಾತ್ಮನ ಪ್ರೀತಿಯಲ್ಲಿ ವಿಲೀನವಾಗಿರುತ್ತೇನೆ. ಬಾಬಾರ ಬೋಧನೆಗಳು ನನ್ನ ನಿಧಿ ಮತ್ತು ಶಕ್ತಿ. ನನ್ನ ಉಪಸ್ಥಿತಿಯ ಮೂಲಕ ನಾನು ಶಾಂತಿ ಮತ್ತು ಪರಿಶುದ್ಧತೆಯನ್ನು ಹೊರಸೂಸುತ್ತೇನೆ. ನನ್ನ ಪ್ರತಿಯೊಂದು ಆಲೋಚನೆ ಮತ್ತು ಮಾತನ್ನು ಮಾರ್ಗದರ್ಶನ ಮಾಡಲು ನಾನು ಜ್ಞಾನವನ್ನು ಬಳಸುತ್ತೇನೆ. ನಾನು ಹೋಲಿಕೆಗಳನ್ನು ತಪ್ಪಿಸುತ್ತೇನೆ ಮತ್ತು ಬಾಬಾರ ಪ್ರೀತಿಯಲ್ಲಿ ತೃಪ್ತನಾಗಿರುತ್ತೇನೆ. ನಾನು ಉನ್ನತ ಆಲೋಚನೆಗಳ ಮೂಲಕ ಆತ್ಮಗಳ ಸೇವಕ. ನಾನು ಎಂದಿಗೂ ಇತರ ದೋಷಗಳಿಂದ ಪ್ರಭಾವಿತನಾಗುವುದಿಲ್ಲ.
ನಾನು ಯಾವುದೇ ಕೆಟ್ಟದ್ದನ್ನು ಕೇಳುವುದಿಲ್ಲ ಮತ್ತು ಯಾವುದೇ ಕೆಟ್ಟದ್ದನ್ನು ಮಾತನಾಡುವುದಿಲ್ಲ ಎಂದು ಅಭ್ಯಾಸ ಮಾಡುತ್ತೇನೆ. ನನ್ನ ಪ್ರತಿಯೊಂದು ಆಲೋಚನೆಯೂ ದೈವಿಕ ಉದ್ದೇಶದೊಂದಿಗೆ ಆವೇಶಗೊಂಡಿದೆ. ನಾನು ಪ್ರತಿ ಕ್ಷಣವೂ ನನ್ನನ್ನು ಬಾಬಾರ ವಿದ್ಯಾರ್ಥಿ ಮತ್ತು ಮಗು ಎಂದು ಪರಿಗಣಿಸುತ್ತೇನೆ. ನಾನು ಇತರರಿಗೆ ಅವರ ನಿಜವಾದ ಆತ್ಮ ಗುರುತನ್ನು ನೆನಪಿಸುತ್ತೇನೆ. ನಾನು ಇತರರು ಅವರ ಶಾಶ್ವತ ಸತ್ಯವನ್ನು ನೆನಪಿಟ್ಟುಕೊಳ್ಳಲು ಸಹಾಯ ಮಾಡುತ್ತೇನೆ. ಬ್ರಾಹ್ಮಣ ಆತ್ಮವಾಗಿ ನನ್ನ ಜವಾಬ್ದಾರಿಯನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ನಾನು ಸೇವೆಯನ್ನು ನನ್ನ ಪವಿತ್ರ ಕರ್ತವ್ಯ ಮತ್ತು ಸಂತೋಷವೆಂದು ನೋಡುತ್ತೇನೆ. ನಾನು ಮೌನ ಸ್ಮರಣೆಯ ಮೂಲಕ ಬಾಬಾರಿಂದ ಶಕ್ತಿಯನ್ನು ಪಡೆಯುತ್ತೇನೆ. ನಾನು ಕಡಿಮೆ ಮಾತನಾಡುತ್ತೇನೆ ಮತ್ತು ಕಂಪನಗಳ ಮೂಲಕ ಹೆಚ್ಚು ಸೇವೆ ಮಾಡುತ್ತೇನೆ. ನನ್ನ ಮನಸ್ಸು ಮಾಯೆಯ ಮುಂದೆ ಸ್ಥಿರವಾಗಿರುತ್ತದೆ. ನಾನು ಬಾಬಾರ ಶಕ್ತಿಯನ್ನು ಸೆಳೆಯಲು ನನ್ನ ಉಸಿರನ್ನು ಬಳಸುತ್ತೇನೆ. ನಾನು ಪ್ರತಿಯೊಂದು ಆತ್ಮವನ್ನು ಅನನ್ಯ ಮತ್ತು ಮೌಲ್ಯಯುತವೆಂದು ನೋಡುತ್ತೇನೆ. ನಾನು ಸದಾ ಉನ್ನತಿ ಮತ್ತು ಆತ್ಮ ಪರಿವರ್ತನೆಯ ಮಾತುಗಳನ್ನೇ ಹಂಚುತ್ತೇನೆ. ನಾನು ನಿರಂತರ ದೈವಿಕ ಪ್ರಗತಿಯನ್ನು ಉತ್ತೇಜಿಸುವ ಮಾತುಗಳನ್ನೇ ಆಲಿಸುತ್ತೇನೆ ಮತ್ತು ಮಾತನಾಡುತ್ತೇನೆ. ಒಂಬತ್ತು. ನನ್ನ ಶಬ್ದಗಳಲ್ಲಿ ಬೆಳವಣಿಗೆಯ ದಾರಿ ಮತ್ತು ದೇವತ್ವದ ಸುವಾಸನೆ ಇದೆ. ಬಾಬಾ ಬೋಧಿಸಿದಂತೆ ನಾನು ನಾಟಕದ ನಿತ್ಯ ಚಲನೆಯೊಂದಿಗೆ ನಿಶ್ಚಿಂತವಾಗಿ ಹರಿಯುತ್ತೇನೆ. ನಾನು ಬಾಬಾ ಅತ್ಯಂತ ಅದೃಷ್ಟಶಾಲಿಯನ್ನಾಗಿ ಮಾಡಿದ ಆತ್ಮ. ನಾನು ದೇವರಿಂದ ಸಂಪೂರ್ಣವಾಗಿ ಪ್ರೀತಿಸಲ್ಪಟ್ಟಿದ್ದೇನೆ ಮತ್ತು ಮಾರ್ಗದರ್ಶನ ಪಡೆದಿದ್ದೇನೆ. ನಾನು ಹಿಂದಿನ ತಪ್ಪುಗಳನ್ನು ಕ್ಷಮೆ ಪಡೆದ ಸ್ಥಿತಿಯಲ್ಲಿ ಬಿಟ್ಟುಕೊಟ್ಟು ಈಗ ಶುದ್ಧ ಸಂಸ್ಕಾರಗಳ ಬೆಳವಣಿಗೆಗೆ ಸಜ್ಜನಾಗಿದ್ದೇನೆ. ನಾನು ವ್ಯರ್ಥ ಆಲೋಚನೆಗಳನ್ನು ತ್ಯಜಿಸಿ ಶಕ್ತಿಯನ್ನು ಪಡೆಯುತ್ತೇನೆ. ನಾನು ಬೇಗನೆ ಕ್ಷಮಿಸುತ್ತೇನೆ ಮತ್ತು ಹಗುರವಾಗಿ ಬದುಕುತ್ತೇನೆ. ನಾನು ಜ್ಞಾನವನ್ನು ನಮ್ರತೆ ಮತ್ತು ಪ್ರೀತಿಯಿಂದ ಹಂಚಿಕೊಳ್ಳುತ್ತೇನೆ. ನಾನು ಬಾಬಾ ಅವರೊಂದಿಗೆ ಮೌನ ಶಕ್ತಿಯುತ ಸ್ಮರಣೆಯನ್ನು ಆನಂದಿಸುತ್ತೇನೆ. ನಾನು ಸರಳತೆಯ ಶುದ್ಧತೆಯಲ್ಲಿ ಸೌಂದರ್ಯವನ್ನು ನೋಡುತ್ತೇನೆ. ನನ್ನ ಆಧ್ಯಾತ್ಮಿಕ ಶಿಸ್ತಿನಿಂದ ನಾನು ಇತರರಿಗೆ ಸ್ಫೂರ್ತಿ ನೀಡುತ್ತೇನೆ. ಬಾಬಾ ಅವರ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ನಾನು ಸಹಾಯಕ.
ನನ್ನ ದೈವಿಕ ಸ್ವಭಾವವನ್ನು ಪ್ರತಿಬಿಂಬಿಸುವ ರೀತಿಯಲ್ಲಿ ನಾನು ವರ್ತಿಸುತ್ತೇನೆ. ನಾನು ಎಂದಿಗೂ ಕೋಪವನ್ನು ಸಮರ್ಥಿಸುವುದಿಲ್ಲ, ನಾನು ಅದನ್ನು ತಾಳ್ಮೆಯಿಂದ ಬದಲಾಯಿಸುತ್ತೇನೆ. ನಾನು ಎಂದಿಗೂ ದುಃಖವನ್ನು ಸಮರ್ಥಿಸುವುದಿಲ್ಲ, ನಾನು ಅದನ್ನು ತಿಳುವಳಿಕೆಯಿಂದ ಬದಲಾಯಿಸುತ್ತೇನೆ. ನನಗೆ ಯಾವುದೇ ಶತ್ರುವಿಲ್ಲ, ನಾನು ಎಲ್ಲರನ್ನೂ ಆತ್ಮಗಳಾಗಿ ನೋಡುತ್ತೇನೆ. ನಾನು ಪ್ರತಿಯೊಂದು ಸವಾಲನ್ನು ಬೆಳೆಯುವ ಅವಕಾಶವಾಗಿ ಬಳಸುತ್ತೇನೆ. ನಾನು ಸ್ವಯಂ ಜ್ಞಾನದಲ್ಲಿ ಅಮಲೇರಿರುತ್ತೇನೆ. ನಾನು ಕಮಲದಂತೆ ಬದುಕುತ್ತೇನೆ, ನಿರ್ಲಿಪ್ತ ಮತ್ತು ಶುದ್ಧ. ನಾನು ದೇಹ ಪ್ರಜ್ಞೆಯನ್ನು ಗುರುತಿಸುತ್ತೇನೆ ಮತ್ತು ಅದನ್ನು ಪರಿವರ್ತಿಸುತ್ತೇನೆ. ನಾನು ದೂರಿನ ಬದಲು ಮೌನವನ್ನು ಆರಿಸಿಕೊಳ್ಳುತ್ತೇನೆ. ನಾನು ವಾದಿಸಲು ಅಲ್ಲ, ಶಾಂತಿಯನ್ನು ನೀಡಲು ಮಾತನಾಡುತ್ತೇನೆ. ನಾನು ಮಾಡುವ ಎಲ್ಲದರಲ್ಲೂ ಬಾಬಾ ಅವರ ಗುಣಗಳನ್ನು ಪ್ರಸಾರ ಮಾಡುತ್ತೇನೆ. ನಾನು ದೈವಿಕ ಶಕ್ತಿಯಿಂದ ನನ್ನನ್ನು ಚಾರ್ಜ್ ಮಾಡಿಕೊಳ್ಳಲು ಧ್ಯಾನ ಮಾಡುತ್ತೇನೆ. ನಾನು ಬಾಬಾ ಅವರೊಂದಿಗೆ ಪ್ರಾಮಾಣಿಕವಾಗಿರುತ್ತೇನೆ, ಯಾವಾಗಲೂ ಸತ್ಯವನ್ನು ವರದಿ ಮಾಡುತ್ತೇನೆ. ನಾನು ಶಾಶ್ವತ ಶಸ್ತ್ರಚಿಕಿತ್ಸಕನ ಮಗು. ಬಾಬಾ ನನ್ನನ್ನು ಸ್ಮರಿಸುವ ಮೂಲಕ ಗುಣಪಡಿಸಲು ಬಿಡುತ್ತೇನೆ. ನಾನು ಸತ್ಯದ ಮೂಲಕ ಆಂತರಿಕ ಶುಚಿತ್ವವನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ನನ್ನ ಹೃದಯವನ್ನು ಪೂರ್ಣ ನಂಬಿಕೆಯಿಂದ ಬಾಬಾಗೆ ಅರ್ಪಿಸುತ್ತೇನೆ. ನಾನು ಶ್ರೀಮತವನ್ನು ಅನುಸರಿಸುತ್ತೇನೆ ಮತ್ತು ಅದರ ಪ್ರತಿಫಲವನ್ನು ಆನಂದಿಸುತ್ತೇನೆ. ನಾನು ಮಾತನಾಡುವ ಮೊದಲು ಯೋಚಿಸುತ್ತೇನೆ, ಯಾವಾಗಲೂ ಉದ್ದೇಶಪೂರ್ವಕವಾಗಿ. ನಾನು ಕೇವಲ ಪದಗಳಿಂದಲ್ಲ, ಮಾದರಿಯ ಮೂಲಕ ಕಲಿಸುತ್ತೇನೆ. ನಾನು ಆರೋಪವನ್ನು ಬಿಟ್ಟು ಆಶೀರ್ವಾದಗಳನ್ನು ಪಡೆಯುತ್ತೇನೆ. ಆತ್ಮಗಳು ಜಾಗೃತಗೊಳ್ಳಲು ಸಹಾಯ ಮಾಡುವುದರಲ್ಲಿ ನನಗೆ ಸಂತೋಷವಾಗುತ್ತದೆ. ನಾನು ಪರಿಹಾರಗಳನ್ನು ತರುತ್ತೇನೆ, ದುಃಖದಿಂದಲ್ಲ. ನಾನು ಅಹಂಕಾರದಿಂದಲ್ಲ, ಪ್ರೀತಿಯಿಂದ ತಿದ್ದುಪಡಿಯನ್ನು ಸ್ವಾಗತಿಸುತ್ತೇನೆ. ನಾನು ಪ್ರತಿದಿನ ನನ್ನನ್ನು ನೆನಪಿಸಿಕೊಳ್ಳುತ್ತೇನೆ, ನಾನು ಶುದ್ಧ ಆತ್ಮ. ನಾನು ನನ್ನ ಎಂಬತ್ನಾಲ್ಕು ಜನ್ಮಗಳ ಪ್ರಯಾಣವನ್ನು ಕೃತಜ್ಞತೆಯಿಂದ ಚಿಂತಿಸುತ್ತೇನೆ. ನಾನು ನನ್ನ ಉನ್ನತ ಪಾತ್ರದ ಮೂಲಕ ಬಾಬಾನನ್ನು ಮಹಿಮೆಪಡಿಸುತ್ತೇನೆ. ನಾನು ಸಂತೃಪ್ತಿ ಮತ್ತು ಸರಳತೆಯ ಜೀವನವನ್ನು ನಡೆಸುತ್ತೇನೆ. ನಾನು ಹೊಗಳಿಕೆಗಾಗಿ ಕಾಯುವುದಿಲ್ಲ, ನಾನು ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸುತ್ತೇನೆ.
ನಾನು ಕ್ರಿಯೆಗಳ ಫಲಿತಾಂಶಗಳಿಂದ ಬೇರ್ಪಟ್ಟಿದ್ದೇನೆ. ನಾನು ಮೌನವನ್ನು ನನ್ನ ಆಂತರಿಕ ಮನೆಯಾಗಿ ಪೋಷಿಸುತ್ತೇನೆ. ನನ್ನನ್ನು ಸಾಬೀತುಪಡಿಸುವುದಕ್ಕಿಂತ ಶಾಂತಿಯನ್ನು ನಾನು ಆರಿಸಿಕೊಳ್ಳುತ್ತೇನೆ. ನಾನು ದೇವರ ವಿಶ್ವವಿದ್ಯಾಲಯದಲ್ಲಿ ದೈವಿಕ ವಿದ್ಯಾರ್ಥಿ. ನಾನು ಪ್ರತಿಕ್ಷಣವನ್ನು ಅಮೂಲ್ಯವೆಂದು ಗುರುತಿಸುತ್ತೇನೆ. ನನ್ನ ಆಂತರಿಕ ಜಾಗವನ್ನು ವ್ಯರ್ಥದಿಂದ ರಕ್ಷಿಸುತ್ತೇನೆ. ನಾನು ಹಿಂತಿರುಗುವ ಪ್ರಯಾಣದ ಮೇಲೆ ಕೇಂದ್ರೀಕರಿಸುತ್ತೇನೆ, ಗೊಂದಲಗಳಲ್ಲ. ಬಾಬಾರ ಪ್ರೀತಿಯಲ್ಲಿ ನಾನು ಹಗುರ ಮತ್ತು ನಿರಾತಂಕ. ನಾನು ಶಿಸ್ತಾಗಿ ಎಲ್ಲಾ ವ್ಯರ್ಥ ಮಾತುಗಳನ್ನು ತಪ್ಪಿಸುತ್ತೇನೆ. ಮೂಲದೊಂದಿಗೆ ಸಂಪರ್ಕ ಸಾಧಿಸುವ ಮೂಲಕ ನಾನು ಶಕ್ತಿಯನ್ನು ಸೆಳೆಯುತ್ತೇನೆ. ನಾನು ಕಣ್ಣುಗಳು, ನಗು ಮತ್ತು ಕಂಪನಗಳ ಮೂಲಕ ಸೇವೆ ಸಲ್ಲಿಸುತ್ತೇನೆ. ಈ ಹಾದಿಯಲ್ಲಿರಲು ನಾನು ತುಂಬಾ ಅದೃಷ್ಟಶಾಲಿ. ಪ್ರತಿಕ್ರಿಯೆಯನ್ನು ಬೆಳೆಯಲು ಉಡುಗೊರೆಯಾಗಿ ಸ್ವೀಕರಿಸುತ್ತೇನೆ. ನನ್ನ ಆಲೋಚನೆಗಳನ್ನು ಪವಿತ್ರ ಸ್ಥಳವೆಂದು ನಾನು ಗೌರವಿಸುತ್ತೇನೆ. ನಾನು ನನ್ನ ಮನಸ್ಸನ್ನು ಪ್ರತಿದಿನ ಸ್ಮರಣೆಯಿಂದ ಶುದ್ಧೀಕರಿಸುತ್ತೇನೆ. ನಾನು ಪ್ರತಿ ಆತ್ಮದ ವಿಶಿಷ್ಟ ಪ್ರಯಾಣವನ್ನು ಸ್ವೀಕರಿಸುತ್ತೇನೆ. ನಾನು ಶಾಂತಿಯ ನದಿಯಂತೆ ಹರಿಯುತ್ತೇನೆ. ಸನ್ನಿವೇಶಗಳು ನನ್ನ ಹಂತವನ್ನು ನಿಯಂತ್ರಿಸಲು ನಾನು ಎಂದಿಗೂ ಬಿಡುವುದಿಲ್ಲ. ನಾನು ಪರಿಶುದ್ಧತೆಯ ಸಾಕಾರವಾಗಿಯೇ ಇರುತ್ತೇನೆ. ನಾನು ಬಾಬಾರ ಪರಿಪೂರ್ಣ ಯೋಜನೆಯಲ್ಲಿ ನಂಬಿಕೆ ಇಡುತ್ತೇನೆ. ನಾನು ವಿನಮ್ರ ಮತ್ತು ರಾಜ ಆತ್ಮವಾಗಿ ಬದುಕುತ್ತೇನೆ. ನಾನು ಬಾಬಾರನ್ನು ನನ್ನ ನಿರಂತರ ಒಡನಾಡಿಯಾಗಿ ಇಟ್ಟುಕೊಳ್ಳುತ್ತೇನೆ. ಕ್ರಿಯೆಯಲ್ಲಿರುವಾಗ ನಾನು ನೆನಪಿನಲ್ಲಿರುತ್ತೇನೆ. ನಾನು ಜೀವನವನ್ನು ಬೆಳವಣಿಗೆಯ ತರಗತಿಯಂತೆ ನೋಡುತ್ತೇನೆ. ನಾನು ಪ್ರಗತಿಯ ಪ್ರತಿ ಹೆಜ್ಜೆಯನ್ನು ಆಚರಿಸುತ್ತೇನೆ. ನಾನು ವಿಶ್ವ ಶಾಂತಿಯ ದೃಷ್ಟಿಯನ್ನು ಹೊಂದಿದ್ದೇನೆ. ನಾನು ನನ್ನ ದಿನವನ್ನು ಬಾಬಾರ ಸಾಧನವಾಗಿ ಬದುಕುತ್ತೇನೆ. ನಾನು ನನ್ನ ಬ್ರಾಹ್ಮಣ ಕುಟುಂಬವನ್ನು ಬೆಳಕಿನ ಆತ್ಮಗಳಾಗಿ ನೋಡುತ್ತೇನೆ. ನಾನು ಪ್ರೀತಿ ಮತ್ತು ಸ್ಪಷ್ಟತೆಯೊಂದಿಗೆ ಸತ್ಯವನ್ನು ಮಾತನಾಡುತ್ತೇನೆ. ಬದಲಾವಣೆಯ ನಡುವೆ ನಾನು ಅಚಲವಾಗಿರುತ್ತೇನೆ. ನಾನು ಪ್ರೀತಿಯಿಂದ ನನ್ನನ್ನು ಹೊಣೆಗಾರನನ್ನಾಗಿ ಮಾಡಿಕೊಳ್ಳುತ್ತೇನೆ. ಸಣ್ಣ ವಿಷಯಗಳಲ್ಲಿಯೂ ನಾನು ರಾಜ ನಡವಳಿಕೆಯನ್ನು ಕಾಯ್ದುಕೊಳ್ಳುತ್ತೇನೆ. ಪರಮಾತ್ಮನಿಗೆ ಸೇರಿದವನಾಗುವುದರಲ್ಲಿ ನಾನು ಸಂತೋಷಪಡುತ್ತೇನೆ. ನಾನು ಸ್ಥಿರ, ಪರಿಶುದ್ಧ ಮತ್ತು ನಿರ್ಲಿಪ್ತ.
ನಾನು ಶಿವಬಾಬಾರ ಗುಣಗಳನ್ನು ಪ್ರತಿಬಿಂಬಿಸುತ್ತೇನೆ. ನನಗೆ ನೆನಪಿದೆ, ಬಾಬಾ ನನ್ನ ಶಾಶ್ವತ ಬೆಂಬಲ. ನಾನು ಬಾಬಾರ ಪ್ರೀತಿಯಿಂದ ವಿಜಯಶಾಲಿಯಾಗಿದ್ದೇನೆ. ನಾನು ವಿಶ್ವದ ಎರಡು ಕಿರೀಟಧಾರಿ ಯಜಮಾನನಾಗುತ್ತಿದ್ದೇನೆ. ನಾನು ಶಿವಬಾಬಾರವರ ಸ್ಮರಣೆಯ ಮಾಧುರ್ಯದಲ್ಲಿ ಲೀನನಾಗಿರುತ್ತೇನೆ. ನಾನು ನನ್ನ ಉಸಿರನ್ನು ನಕಾರಾತ್ಮಕತೆಗೆ ಎಂದಿಗೂ ವ್ಯರ್ಥ ಮಾಡದಂತೆ ಜಾಗರೂಕನಾಗಿರುತ್ತೇನೆ. ನನ್ನ ಪ್ರಜ್ಞೆಯನ್ನು ಉನ್ನತೀಕರಿಸುವುದನ್ನು ಮಾತ್ರ ನಾನು ಕೇಳುತ್ತೇನೆ. ಬಾಬಾರವರ ಶಕ್ತಿಯ ಮೂಲಕ ನಾನು ದುಃಖವನ್ನು ಸೇವೆಯಾಗಿ ಪರಿವರ್ತಿಸುತ್ತೇನೆ. ನಾನು ಎಂಬತ್ನಾಲ್ಕು ಜನ್ಮಗಳ ಚಕ್ರದ ಜ್ಞಾನವನ್ನು ನಿರಂತರವಾಗಿ ಪರಿಷ್ಕರಿಸುತ್ತೇನೆ. ನಾನು ಸ್ಮರಣೆಯ ಮೂಲಕ ಕರ್ಮ ಬಂಧನದಿಂದ ಮುಕ್ತನಾಗುತ್ತೇನೆ. ನನ್ನ ಪ್ರತಿಯೊಂದು ಆಲೋಚನೆ ಮತ್ತು ಕಾರ್ಯದಲ್ಲಿ ನಾನು ಆಧ್ಯಾತ್ಮಿಕ ರಾಜಮನೆತನವನ್ನು ಅನುಭವಿಸುತ್ತೇನೆ. ನಾನು ಜ್ಞಾನದ ರತ್ನಗಳನ್ನು ನೀಡುತ್ತೇನೆ, ಟೀಕೆಯ ಕಲ್ಲುಗಳನ್ನು ಎಂದಿಗೂ ನೀಡುವುದಿಲ್ಲ. ಅಪರಿಮಿತ ಸೇವೆಯನ್ನು ಮಾಡುವಾಗ ನಾನು ಹರ್ಷ ಚಿತ್ತದಿಂದ ಇರುತ್ತೇನೆ. ನಾನು ಇಡುವ ಪ್ರತಿಯೊಂದು ಹೆಜ್ಜೆಯಲ್ಲೂ ಬಾಬಾರವರ ಒಡನಾಟವನ್ನು ಅನುಭವಿಸುತ್ತೇನೆ. ನಾನು ನನ್ನಿಂದ ಶಾಂತಿಯ ಕಂಪನಗಳನ್ನು ಮಾತ್ರ ಹರಿಯಲು ಬಿಡುತ್ತೇನೆ. ನಾನು ಕತ್ತಲೆಯನ್ನು ಅಲ್ಲ, ಬೆಳಕನ್ನು ತರುವ ಮಾತುಗಳನ್ನು ಮಾತನಾಡುತ್ತೇನೆ. ನಾನು ನನ್ನ ಕಾರ್ಯಗಳಲ್ಲಿ, ಸಣ್ಣ ಕೆಲಸಗಳಲ್ಲಿಯೂ ಸಹ ದೈವತ್ವವನ್ನು ಪ್ರತಿಬಿಂಬಿಸುತ್ತೇನೆ. ಶ್ರೀಮತವನ್ನು ಅನುಸರಿಸುವ ಮೂಲಕ ನಾನು ನನ್ನ ದೈವಿಕ ಸಂಪತ್ತನ್ನು ರಕ್ಷಿಸುತ್ತೇನೆ. ನಾನು ಇತರ ದೌರ್ಬಲ್ಯಗಳು ಅಥವಾ ಅಭಿಪ್ರಾಯಗಳಿಂದ ಪ್ರಭಾವಿತನಾಗಿರುವುದಿಲ್ಲ. ನಾನು ಬಾಬಾರ ಸ್ಮರಣೆಯಿಂದ ನಿರ್ಮಿಸಲ್ಪಟ್ಟ ಶಾಂತಿಯ ದೇವಾಲಯ. ನಾನು ನನ್ನ ಬುದ್ಧಿಯಲ್ಲಿ ಬಾಬಾರ ಸಾನ್ನಿಧ್ಯವನ್ನು ಜೀವಂತವಾಗಿರಿಸಿಕೊಳ್ಳುತ್ತೇನೆ. ನಾನು ದೇಹದಿಂದ ಬೇರ್ಪಟ್ಟು ಆತ್ಮದಲ್ಲಿ ಸ್ಥಿರವಾಗಿರುತ್ತೇನೆ. ನನ್ನ ಎಲ್ಲಾ ಸಂಬಂಧಗಳನ್ನು ದೈವಿಕ ಜ್ಞಾನವು ಮಾರ್ಗದರ್ಶಿಸಲಿ. ನಾನು ಬಾಬಾರ ಪರಿವರ್ತನಾ ಶಕ್ತಿಯ ಜೀವಂತ ಪುರಾವೆ. ನಾಟಕದ ಪ್ರತಿಯೊಂದು ದೃಶ್ಯವನ್ನು ನಂಬಿಕೆಯಿಂದ ಸ್ವೀಕರಿಸುತ್ತೇನೆ. ನಾನು ಪ್ರತಿ ಸೆಕೆಂಡನ್ನು ಸುವರ್ಣ ಅವಕಾಶವೆಂದು ಪರಿಗಣಿಸುತ್ತೇನೆ. ನಾನು ದೈವಿಕ ಜ್ಞಾನದ ಸಂಪತ್ತಿನಿಂದ ಶ್ರೀಮಂತನಾಗಿದ್ದೇನೆ. ನಾನು ಪ್ರತಿಕ್ರಿಯೆಗಿಂತ ಸ್ಮರಣೆಯನ್ನು ಆರಿಸಿಕೊಳ್ಳುತ್ತೇನೆ. ನಾನು ಬಾಬಾರ ವಿಧೇಯ ಮತ್ತು ವಿನಮ್ರ ಮಗು.
ಪ್ರತಿ ಸಂವಹನದಲ್ಲೂ ನನ್ನ ಉನ್ನತ ಗುರುತನ್ನು ನಾನು ನೆನಪಿಸಿಕೊಳ್ಳುತ್ತೇನೆ. ನಾನು ಬಾಬಾರವರು ವಿಶ್ವ ನವೀಕರಣಕ್ಕಾಗಿ ಆರಿಸಿಕೊಂಡ ಆತ್ಮ. ನಾನು ಪವಿತ್ರ ಆತ್ಮ, ಬಾಬಾರವರ ಸ್ಮರಣೆಯಿಂದ ಅರಳುತ್ತೇನೆ. ನಾನು ಉನ್ನತಿ ಮತ್ತು ಗುಣಪಡಿಸುವ ಮಾತುಗಳನ್ನು ಮಾತ್ರ ಮಾತನಾಡುತ್ತೇನೆ. ನಾನು ಬಾಬಾರವರ ಉತ್ತರಾಧಿಕಾರಿ ಎಂಬ ಅರಿವಿನೊಂದಿಗೆ ಪ್ರತಿ ಹೆಜ್ಜೆಯನ್ನು ಇಡುತ್ತೇನೆ. ನಾನು ಪ್ರತಿಯೊಂದು ಪರಿಸರದಲ್ಲೂ ಶಾಂತಿಯ ಸುಗಂಧವನ್ನು ಹೊರಸೂಸುತ್ತೇನೆ. ನಾನು ಸೃಷ್ಟಿಸುವ ಪ್ರತಿಯೊಂದು ಶುದ್ಧ ಆಲೋಚನೆಯ ಮೂಲಕ ನಾನು ದೇವತೆಯಾಗುತ್ತಿದ್ದೇನೆ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.